ಖುಷಿಯ ವಿಚಾರವೇನೆಂದರೆ, ಇವತ್ತು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ, ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಿನಾಚರಣೆ ನಡೀತಾ ಇದೆ. ಆದರೆ ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ನಡೀತಾ ಇಲ್ಲ. ಯಾಕಂತ ಹೇಳಿದರೆ, ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಇರುವಂತಹ ಶಿಕ್ಷಕರು ಗುಣಮಟ್ಟ, ಅವರು ಎಷ್ಟೋ ವರ್ಷಗಳ ಕಲಿಕೆಯ ಫಲವಾಗಿ ಇಲ್ಲಿ ಶಿಕ್ಷಕರಾಗಿ ಬರುವಂಥವರು. ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಾಗೇನಿಲ್ಲ. ಸೆಕೆಂಡ್ PUC ಆದರೆ, ದ್ವಿತೀಯ PUC ಆದರೆ ಆ ಮನೆಯ ಕಡೆಯ ಮನೆಯವರು ದ್ವಿತೀಯ PUC ಆದರೆ ಕೂಡಲೇ ಅವರಿಗೆ ಆ ಶಾಲೆಯಲ್ಲಿ ಟೀಚರ್ಸ್ ಎಲ್ಲ ಸಿಗ್ತದೆ. ಅವರಿಗೆ ಶಿಕ್ಷಕರ ದಿನವೂ ಗೊತ್ತಿಲ್ಲ, ನೆಹರು ಗೊತ್ತಿಲ್ಲ, ಸರ್ವಪಲ್ಲಿ ರಾಧಾಕೃಷ್ಣನು ಗೊತ್ತಿಲ್ಲ. ಆ ಕಾರಣದಿಂದ ಇವತ್ತು ಆಂಗ್ಲ ಮಾಧ್ಯಮ ಹೆಚ್ಚಿನ ಶಾಲೆಗಳಲ್ಲಿ ಶಿಕ್ಷಕರ ದಿನಾಚರಣೆ ಆಗ್ತಾ ಇಲ್ಲ. ಶಮಿತಾ ಟೀಚರ್ ಅವರು ಮಾತನ್ನು ಹೇಳಿದ್ರು. ನಿಜವಾಗಿ ಶಿಕ್ಷಕರ ಆ ತಾಳ್ಮೆ ಮತ್ತು ಜಾಣ್ಮೆಯನ್ನು ನಾನು ಪ್ರಶಂಸಿಸಿದೆ. ಅವರು ಹೇಳಿದ್ರು, ಮಕ್ಕಳು ಒಂದು ಗುಂಪನ್ನು ರಚಿಸಿಕೊಂಡು ನೀರಿನ ಬದಿಗೆ ಯೂನಿಫಾರ್ಮ್ ಅಲ್ಲಿ ಆಟಕ್ಕೆ ಹೋಗಿದ್ರು ಅಂತ. ಅಂತ ಎರಡು ಘಟನೆಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತೇನೆ. ನಾನು ಪತ್ರಕರ್ತ ಆಗಿರುವುದರಿಂದ ಹತ್ತಿರದಿಂದ ಕಂಡಂತಹ ಎರಡೇ ಘಟನೆಗಳು ನಿಮ್ಮ ಮುಂದೆ ಹೇಳ್ತೇನೆ, ನಮಗೆ ನಿರಂತರವಾಗಿ ಕರೆ ಬರುವಂಥದ್ದು. ಒಂದು ಘಟನೆ ಏನು ಅಂತ ಹೇಳಿದ್ರೆ, 9ನೇ ತರಗತಿ ಹುಡುಗಿ ಅವತ್ತು ಶಾಲೆಗೆ ಬಂದಿರಲಿಲ್ಲ. ಹಾಗೆ ಎಲ್ಲೂ ಕಡೆ ನೋಡಿ ಅವನು ಮನೆಗೂ ಹೋಗಲಿಲ್ಲ. ಕೊನೆಗೆ ಹುಡುಕಾಟ ನಡೆಯಿತು. ಪೋಷಕರು ಬಂದು ಶಿಕ್ಷಕರಿಗೆ ಸರಿ ಬೈದ್ರು. ಕನ್ನಡ ಇಂಗ್ಲಿಷ್ ಸರ್ಕಾರಿ ಶಾಲೆ ಅದು. ಪೋಷಕರು ಬಂದು ಶಿಕ್ಷಕರಿಗೆ ಸರಿ ಬೈದ್ರು, ನಿಮಗೆ ಕೇಳಲಿಕ್ಕೆ ಆಗುದಿಲ್ವಾ ಅಂತ. ಎಷ್ಟೊಂದು ಬೇಜವಾಬ್ದಾರಿ ಅಂದ್ರೆ ಇಲ್ಲಿ ಗೊತ್ತಾಗ್ತದೆ. ಶಾಲೆಯಿಂದ ಮನೆಗೆ ಇರುವುದು ಕೇವಲ 1 ಕಿಲೋಮೀಟರ್ ಮಾತ್ರ. ಪೋಷಕರು ಬಂದು ಬೈದ ಶಿಕ್ಷಕರಿಗೆ ಎಷ್ಟು ಮಕ್ಕಳು ಬರದಿದ್ರೆ ಕರೆ ಮಾಡಿ ಹೇಳಬೇಕು, ನೀವೇಕೆ ನಮಗೆ ಕರೆ ಮಾಡಿ ಹೇಳಿಲ್ಲ ಅನ್ನುವಂಥದ್ದನ್ನು ಪೋಷಕರು ಶಿಕ್ಷಕರಿಗೆ ಸರಿಯಾಗಿ ಬೈದ್ರು. ಅದನ್ನು ಅವರು ನನ್ನ ಹತ್ರ ಬೇಸರದಿಂದ ವ್ಯಕ್ತಪಡಿಸಿದ್ರು. 3 ದಿವಸ ಆದರೂ ಕೂಡ ಹುಡುಗಿ ಇಲ್ಲ, ಎಲ್ಲಿ ಹುಡುಕುವುದು? ಕೊನೆಗೆ ಹುಡುಕಿ ಹುಡುಕಿ ಕಂಪ್ಲೇಂಟ್ ಆಯಿತು, ಎಲ್ಲ ಆಯಿತು. ಕೊನೆಗೆ ಅವಳು ಸಿಕ್ಕಿದ್ದು ಬೆಂಗಳೂರಿನಲ್ಲಿ 3 ಮಕ್ಕಳ ತಂದೆಯ ಜೊತೆ. ನಂತರ ಹಿಡ್ಕೊಂಡು ಬಂದ್ರು, ಅವನಿಗೆ ಹೊಡೆದ್ರು, ಏನು ಮಾಡಿದ್ರು ಅದು ಬಿಡಿ, ಬೇರೆ ವಿಷಯ. ಇಲ್ಲಿ ನಮ್ಮ ಜವಾಬ್ದಾರಿ ಏನು ಅನ್ನುವಂಥದ್ದನ್ನು ನಮಗೆ ನಾವೇ ಪ್ರಶ್ನಿಸ್ಬೇಕಲ್ವಾ? ಶಾಲೆಗೆ ಮಕ್ಕಳು ಬಂದ ಕೂಡಲೇ, ಈಗ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಮಕ್ಕಳು ಬಂದ ಕೂಡಲೇ ಒಂದು ವಾಟ್ಸಪ್ ಮೆಸೇಜ್ ಬರ್ತದೆ, ಇವತ್ತು ಹಾಜರಾದ ಮಕ್ಕಳು, ಇವತ್ತು ಹಾಜರಾಗದ ಮಕ್ಕಳು ಅನ್ನೋದು ಸಂದೇಶ ಬರ್ತದೆ. ಇಲ್ಲಿ ಉಂಟಾ ಗೊತ್ತಿಲ್ಲ ನನಗೆ. ಆದರೆ ನಮಗೂ ಸಹ ಒಂದು ಜವಾಬ್ದಾರಿ ಬೇಕಲ್ಲ, ಮಕ್ಕಳು ಎಲ್ಲಿ ಹೋಗ್ತಾರೆ ಅನ್ನುವಂಥದ್ದು.
ಎಲ್ಲಿ ಹೋದ್ರೆ ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳುವವರು ಯಾರು ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ. ಅದೇ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ನೋಡ್ಬೇಕು ನಾವು. ಕೆಲವು ಶಾಲೆಗಳ ಮಾಸ್ಟರ್ಗಳು ಬೇಸರದಿಂದ ಹೇಳ್ತಾರೆ, ಮಕ್ಕಳ ಬ್ಯಾಗನ್ನು ನಾವು ಚೆಕ್ ಮಾಡಬೇಕು, ಅದರಲ್ಲಿರುವಂಥದ್ದು ಏನು? ಸಿಗರೇಟು, ಬೀಡಿ, ಗುಟ್ಕಾ ಎಲ್ಲವೂ ಇರ್ತದೆ. ನಾವು ಹೇಗೆ ಅನ್ಸರ್ ಅವರೇ ಮಕ್ಕಳಿಗೆ ಕಲಿಸಬೇಕು, ಯಾವ ರೀತಿ ನಾವು ಬುದ್ಧಿ ಹೇಳ್ಬೇಕು, ಇದಕ್ಕೆ ಜವಾಬ್ದಾರಿ ಅನ್ನುವಂಥದ್ದು ಕೇಳುವಂಥದ್ದು ಮಾಸ್ಟರ್ಗಳು ನಮ್ಮ ಮುಂದೆ ಇದ್ದಾರೆ. ಈ ಶಾಲೆನೇ ಬೇಡ ಅಂತ ಹೋದ ಮಾಸ್ಟರ್ಗಳು ನಮ್ಮ ಮುಂದೆ ಇದ್ದಾರೆ. ಅದಕ್ಕೆ ಜವಾಬ್ದಾರಿ ಯಾರು? ನಾವು ಬ್ಯಾಗನ್ನು ನೋಡ್ಬೇಕಲ್ವಾ? ಬ್ಯಾಗಲ್ಲಿ ಏನಿರುವುದನ್ನು ನೋಡುದು ಯಾರು? ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಇಲ್ಲಿ ಇರ್ಲಿಕ್ಕಿಲ್ಲ. ಹೆಚ್ಚಿನ ಕಡೆ ಮಕ್ಕಳು ಶಾಲೆ ಬಿಟ್ಟ ಕೂಡಲೇ ಮಧ್ಯಾಹ್ನ ನಂತರ ಸಿಗುವುದು ಎಲ್ಲಿ ಗೊತ್ತಾ? ಗುಡ್ಡೆಗಳಲ್ಲೂ ಬಲ್ಲೆಗಳ ನಡುವೆಯಲ್ಲೂ ಎಲ್ಲೆಲ್ಲೂ ಸಿಗುವಂತಹ ದೃಶ್ಯಗಳು. ಇದು ಸಹ ಶಿಕ್ಷಕರು ನನ್ನ ಬಗ್ಗೆ ನನ್ನ ಜೊತೆ ಬೇಸರದಿಂದ ಮಾತಾಡಿದ್ದಂಥದ್ದು. ಒಂದು ಕನ್ನಡ ಮಾಧ್ಯಮ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ನಾನು ಹೋಗ್ತೇನೆ. 8ನೇ ತರಗತಿಯಲ್ಲಿ ಎರಡನೇ ಮಗ್ಗಿಯನ್ನು ಮಕ್ಕಳು ಹೇಳ್ತಾ ಇದ್ದಾರೆ. ಸೀದಾಗಿ ಕೇಳಿದೆ HM ಹತ್ರ, ಏನ್ ಸರ್ ಮಕ್ಕಳು 8ನೇ ಕ್ಲಾಸಲ್ಲಿ ಇದ್ದಾರೆ, ಎರಡನೇ ಮಗ್ಗಿ ಹೇಳ್ತಾ ಇದ್ದಾರಲ್ಲ, ಏನ್ ಅನ್ಸರ್ ಅವರು ಒಂದರಿಂದಲೇ ಸ್ಟಾರ್ಟ್ ಮಾಡಿದ್ರು, ಅವರಿಗೆ ಕಲಿಗೆ ಏನು ಗೊತ್ತೇ ಇಲ್ಲ ಅಂತ. ಅಂದ್ರೆ 7ನೇ ತರಗತಿಯವರು ಮಾಡಿದ್ದು ಏನು? ನಮಗೂ ಸಹ ಜವಾಬ್ದಾರಿ ಬೇಕಲ್ವಾ? ನಾವು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ನಾವೇನ್ ಮಾಡ್ತೇವೆ? ಮಕ್ಕಳಿಗೆ ಜೋರು ಮಾಡಿದ್ರೆ ಕೂಡಲೇ, ಹೊಡೆದ ಕೂಡಲೇ ನಾವು ಕಾನೂನು ಎಲ್ಲವೂ ನಮಗೆ ನೆನಪು ಬರ್ತದೆ. ಪೊಲೀಸರಿಗೆ ದೂರು ನಾವು ಕೊಡ್ತೇವೆ, ಬಂದು ಇಲ್ಲಿ ಗಲಾಟೆ ಮಾಡ್ತೇವೆ, ಎಷ್ಟು ಬೇಕು ಅಷ್ಟು ಮಾಸ್ಟರನ್ನು ನಾವು ಬೈತೇವೆ. ಇಂಗ್ಲಿಷ್ ಮೀಡಿಯಂ ಶಾಲೆಗೆ ನಮ್ಮ ಮಕ್ಕಳು ಹೋದಾಗ ನಾವು ಯಾರಾದರೂ ಬೈದಿದ್ದೇವೆ ಅಲ್ಲಿಗೆ ಹೋಗಿ? ಎಷ್ಟು ಚೆನ್ನಾಗಿ ಬೆಳಿಗ್ಗೆ ಎದ್ದು ಯೂನಿಫಾರ್ಮ್ ಅನ್ನು ಚೆಂದಾಗಿ ಹಾಕಿ 2 ಗಂಟೆ ಅದಕ್ಕೆ ಯೂನಿಫಾರ್ಮ್ ಮಾಡ್ಲಿಕ್ಕೆ, ಮಕ್ಕಳಿಗೆ ಪೌಡರ್ ಹಾಕ್ಲಿಕ್ಕೆ, ಬಸ್ ಹತ್ತಿಸ್ಲಿಕ್ಕೆ ನಾವು ಬಳಸುದಿಲ್ವಾ? ಅದೇ ನಮ್ಮ ಕನ್ನಡ ಮೀಡಿಯಂ ಶಾಲೆಗೆ ಬರುವಾಗ ಏಕೆ ನಾವು ನಿರ್ಲಕ್ಷ್ಯ ತಾಳ್ಬೇಕು? ನಮ್ಮ ಮಕ್ಕಳು ಬಟನ್ ಇಲ್ಲದ ಡ್ರೆಸ್ ಅನ್ನು ಹಾಕೊಂಡು ಶಾಲೆಗೆ ಬರುವುದು ಅದೇಕೆ ನಮಗೆ ಬೇಜವಾಬ್ದಾರಿ ಧರ್ಮಕ್ಕೆ ಸಿಕ್ಕಿತ್ತಂತವ? ನಮ್ಮ ಮಕ್ಕಳಿಗೆ ಶೂ ಇಲ್ಲ, ಇಂಗ್ಲಿಷ್ ಮೀಡಿಯಂ ನಾವು 500 ರೂಪಾಯಿ, 1,000, 1,500 ಕೊಟ್ಟು ಶೂ ತರಿಸ್ತೇವೆ. ಕನ್ನಡ ಮಾಧ್ಯಮಕ್ಕೆ ಏಕೆ ಬೇಜವಾಬ್ದಾರಿ ತಾಳ್ಬೇಕು? ನಮ್ಮ ಮಕ್ಕಳಲ್ವಾ? ನೀವೊಂದು ನೆನಪಿಟ್ಕೊಳ್ಳಿ, ಇವತ್ತು ಈ ಪ್ರೈಮರಿ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನು ನಾವು ಸರಿ ಮಾಡಿದ್ರೆ ನಿಮ್ಮ ಮಕ್ಕಳು ಸರಿ, ಇಲ್ಲದಿದ್ದರೆ ನಿಮ್ಮ ಮಕ್ಕಳನ್ನು ಖಂಡಿತವಾಗಿ ಸರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ನೆನಪಿಟ್ಕೊಳ್ಳಿ. ನಾವು ಹೆಚ್ಚಿನ ಕಡೆಗಳಲ್ಲಿ ನೀವು ನೋಡ್ಬೇಕು, ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ನೀವು ನೋಡ್ಬೇಕು, LKGಗೆ ಹೋದಾಗಲೇ ಟ್ಯೂಷನ್ಗೆ ಕಳಿಸಿ ಅಂತ ಹೇಳ್ತಾರೆ. LKGಗೆ ಹೋಗುವಾಗ ಇವತ್ತು ಕಮ್ಮಿ ಅಂದ್ರೆ 15,000 ಫೀಸ್, ದೊಡ್ಡ ಶಾಲೆಗಳಲ್ಲಿ 60,000ಕ್ಕಿಂತ ಮೇಲೆ. ಆಗಲೇ ಹೇಳ್ತಾರೆ ನೀವು ಟ್ಯೂಷನ್ಗೆ ಕಳಿಸಿ. LKGನಿಂದ ಟ್ಯೂಷನ್ಗೆ ಹೋಗಿ ಮಕ್ಕಳು SLCಗೆ ಬರುವಾಗ ಬರೀಲಿಕ್ಕೆ ಗೊತ್ತಿರುವುದಿಲ್ಲ. ಇದು ನಾನು ಅನುಭವಿಸಿದ್ದು, ನಿಮ್ಗೆ ಹೇಳುವಂತದ್ದು. ನಿಮ್ಮ ಮಕ್ಕಳು ವೀಕ್ ಸ್ವಾಮಿ, ನಿಮ್ಮ ಮಕ್ಕಳು ವೀಕ್ ಏನು ಅಂದ್ರೆ 10ನೇ ತರಗತಿ ಈ ಟೀಚರ್ಗಳು ಏನ್ ಮಾಡಿದ್ದು ಬೇಕಲ್ವಾ? ಏನ್ ಮಾಡಿ ನಾವು ಇಷ್ಟು ಫೀಸ್ ಕೊಟ್ಟು 30,000 50,000 ಫೀಸ್ ಕೊಟ್ಟು ಬಸ್ಸಿಗೆ ರಿಕ್ಷಾಕ್ಕೆ ಹಣ ಕೊಟ್ಟು ವಾಹನಕ್ಕೆ ಹಣ ಕೊಟ್ಟು ಕಲಿಸ್ತೇವಲ್ಲ, ಅದರ ನಡುವಲ್ಲಿ ಪ್ರಾಜೆಕ್ಟ್ ವರ್ಕ್ಗಳು ಒಂದು ವರ್ಷ ಶಾಲೆಗೆ ಹೋಗುವ ಕಮ್ಮಿಯಲ್ಲಿ 25-30,000 ಫೀಸ್ ಇದ್ರೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಆಗ್ತದೆ. ಆದ್ರೆ ಅವನು ಈ ಟೀಚರ್ಗಳು ಮಾಡಿದ್ದೇನು ಅಂತ ಬೇಕಲ್ವಾ? ಖಾಲಿ ಟ್ಯೂಷನ್ಗೆ ಹೋಗಿ ಮಕ್ಕಳನ್ನು ಕಲಿಸುವುದಾದ್ರೆ ಇಷ್ಟು ಫೀಸ್ ನಾವು ಏಕೆ ಕೊಡಬೇಕು? ಅದೇ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಬನ್ನಿ, ಟೀಚರ್ಗಳ ಪ್ರಯತ್ನವನ್ನು ನೀವು ನೋಡಿ, ಇವರು ಇಷ್ಟೆಲ್ಲ ಜವಾಬ್ದಾರಿ ತೆಗೆದು ಅದಕ್ಕೆ ನೀವು ಏಕೆ ಕೃತಾರ್ಥರಾಗಿರ್ಬೇಕು, ರಾಗಿರುವುದಿಲ್ಲ ಅನ್ನುವಂಥದ್ದು ನೀವು ಯೋಚನೆ ಮಾಡಿ. ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ SLC ಮಕ್ಕಳು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಒಂದೊಂದು ನೆಲೆಯಲ್ಲಿ 6 ಗಂಟೆ 7 ಗಂಟೆವರೆಗೆ ಟ್ಯೂಷನ್ ಕೊಡ್ತಾರೆ. ಅದೇ ಆಂಗ್ಲ ಮಾಧ್ಯಮ ಶಾಲೆಗಳು ಅದು ಇರುವುದಿಲ್ಲ. ನೆನಪಿಟ್ಕೊಳ್ಳಿ, ಒಂದೊಂದು 5 ವರ್ಷಗಳಲ್ಲಿ ಕನ್ನಡ ಮಾಧ್ಯಮ ಶಾಲೆ ಹೀಗೆ ಮುಂದುವರಿದರೆ ಇಂಗ್ಲಿಷ್ ಮೀಡಿಯಂ ಶಾಲೆಗಳು ಬಂದಾಗ್ತವೆ. ಇಂಗ್ಲಿಷ್ ಮೀಡಿಯಂ ಶಾಲೆಗಳು ಮುಚ್ಚುವಂತ ದಿನಗಳು ದೂರ ಇಲ್ಲ. ಇನ್ನು ನಿಮಗೆ ಇಂಗ್ಲಿಷ್ ಮೀಡಿಯಂ ಶಾಲೆಗಳ ಭವಿಷ್ಯ ಇಲ್ಲ. ಏಕೆ ಇಂತಹ ಶಿಕ್ಷಣ, ದೇರ್ಲಕಟ್ಟೆ ನೇತಾಜಿ ಶಾಲೆ ಇರಲಿ, ಇಲ್ಲಿ ಮೊಂಟೆ 1300 ಮಕ್ಕಳು, ಇಂತಹ ಶಿಕ್ಷಣ ಇನ್ನೋವಾ ಕಾರ್ನಲ್ಲಿ, ಆ ಸ್ಕಾರ್ಪಿಯೋ ಕಾರ್ನ, ದೊಡ್ಡ ದೊಡ್ಡ ಕಾರ್ನಲ್ಲಿ ಬಂದು ಮಕ್ಕಳನ್ನು ಬಿಡ್ತಾರಲ್ಲ, ಅದು ಶಿಕ್ಷಣದ ಗುಣಮಟ್ಟ ಕನ್ನಡ ಶಾಲೆಯದ್ದು. ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಅಂತದ್ದು ಇರುವುದಿಲ್ಲ. ಮುಂದಕ್ಕೆ ನಿಜವಾಗಿ ಇಲ್ಲಿ ಇಷ್ಟು ಮಕ್ಕಳು ಇದ್ದ ಅಂತ ಆದ್ರೆ ಈ ಕಡೆ ಇರುವಂತಹ ಇಂಗ್ಲಿಷ್ ಮೀಡಿಯಂ ಶಾಲೆಗಳು ಬಂದಾಗ್ತದೆ. ಇಲ್ಲಿನ ಗುಣಮಟ್ಟದ ಶಿಕ್ಷಣ ಇದಕ್ಕೆ ಕಾರಣ. ಎಷ್ಟೋ ಡಿಗ್ರಿಗಳನ್ನು ಮಾಡಿಕೊಂಡು ಇಲ್ಲಿಗೆ ಬಂದು ಟೀಚರ್ಗಳು ನಿಮಗೆ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತಾರಲ್ಲ, ದಿನಕ್ಕೆ ಒಂದು 10 ನಿಮಿಷ ಒಂದು ಕರೆ ಮಾಡಿ, 5 ನಿಮಿಷ ಕರೆ, ಮಕ್ಕಳ ಬ್ಯಾಗ್ ಅನ್ನು ನೋಡಿ ಅಟ್ಲೀಸ್ಟ್ ಅದನ್ನಾದ್ರೂ ಮಾಡಿಕೊಂಡು ನೀವು ಮಾಡಿಕೊಂಡು ಬಂದ್ರೆ ಖಂಡಿತವಾಗಿ ನಿಮ್ಮ ಮಕ್ಕಳು ಈಗ SLC ಅಲ್ಲಿ ಕಲಿಯದೆ ಏನೂ ಅವರು ಟೆನ್ಷನ್ ಮಾಡದೆ, ಟ್ಯೂಷನ್ ಇಲ್ಲದೆ ಅವರು ಆರಾಮದಲ್ಲಿ ಪಾಸ್ ಆಗ್ತಾರೆ. ಇನ್ನೊಂದು, ಕೆಲವು ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಮೈದಾನವೇ ಇಲ್ಲ, ಮಕ್ಕಳು ಕಲಿಯುವುದೇನು, ಮಕ್ಕಳಿಗೆ ಶಿಕ್ಷಣವೇ ಒಂದು ಇದಲ್ಲ. 100ಕ್ಕೆ 100 ಅಂಕ ಬಂದ ಮಕ್ಕಳು ಕೂಡ ಮಾತ್ರ ಹುಷಾರಲ್ಲ. ದೊಡ್ಡ ದೊಡ್ಡ ಶಾಲೆಗೆ ಲಕ್ಷಾಂತರ ಫೀಸ್ ಕೊಟ್ಟು, IAS ಒಂದೊಂದು ಕಾಲೇಜ್ಗಳ ಲಕ್ಷಾಂತರ ಫೀಸ್ ಕೊಟ್ಟು ಅವರು ದೊಡ್ಡ ಹುದ್ದೆಗೆ ಹೋಗ್ತಾರೆ ಸರ್ಕಾರದ್ದು. ಆದರೆ ಎಷ್ಟು ಮಂದಿ ಗುರ್ತ ಇದೆ ಸ್ವಾಮಿ? ಯಾರಿಗಾದ್ರೂ ಗುರ್ತ ಇದೆಯಾ? ಒಂದು ಜಾತಿಗೆ ಒಂದು ಶಾಲೆ, ಧರ್ಮಕ್ಕೆ ಒಂದು ಶಾಲೆ, ಅವರವರು ಅದೇ ಶಾಲೆಗೆ ಹೋಗ್ತಾರೆ. ಮತ್ತೆ ಯಾರ ಗುರ್ತ ಇದೆ, ಯಾರ ಪರಿಚಯ ಇದೆ ಅನ್ನೋದು ನಿಮ್ಗೆ ಏನಾದ್ರೂ ಗೊತ್ತಿದೆಯಾ? ಅದೇ ಕನ್ನಡ ಮಾಧ್ಯಮ ಶಾಲೆ ಎಲ್ಲರೂ ಬೆರೆತು ಕೂತಿದ್ದೀರಲ್ಲ, ಇದು ನಿಜವಾದ ಭಾರತ. ಇಲ್ಲಿ ಬೆಳೆದುವಂಥದ್ದು ಎಲ್ಲ ಮಕ್ಕಳ ಜೊತೆ ಒಂದು ಹಳ್ಳಿಯಲ್ಲಿ ಇರುವಂತಹ ವಾತಾವರಣ ಅಂತಲ್ಲ, ಸೌಹಾರ್ದ ವಾತಾವರಣ ನಿಮ್ಗೆ ನಗರದಲ್ಲಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ನಿಮ್ಗೆ ನಗರದಲ್ಲಿ ಇನ್ನೊಂದು ಘಟನೆ ಹೇಳ್ತೇನೆ. ಒಂದು ಮುಖಂಡರ ಮಗಳು ಕಂಪ್ಯೂಟರ್ ನೋಡ್ಲಿಕ್ಕೆ ಬಿಡ್ಲಿಲ್ಲ ಅಂತ ಹೇಳಿ ಆ ಕಡೆ ಮನೆಗೆ ಹೋಗ್ತಾಳೆ, ಬೈದದ್ದಕ್ಕೆ ನೇರವಾಗಿ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಅಂತ ಪರಿಸ್ಥಿತಿ ನಮ್ಮ ಈ ಶಾಲೆ ಮಕ್ಕಳಿಗೆ ಬರಬಾರದು, ಬರುವುದೂ ಇಲ್ಲ. ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಕಲಿತ ಮಕ್ಕಳು ಮನಸ್ಥಿತಿಯಲ್ಲೂ ಕಲಿಕೆ ಎಲ್ಲದರಲ್ಲಿ ಹುಷಾರು, ಕ್ರೀಡೆ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡಿ, ಎಲ್ಲದರ ಹುಷಾರು, ಅವರ ಮನಸ್ಸು ಕೂಡ ಗಟ್ಟಿ ಇರ್ತದೆ ಎನ್ನುವಂಥದ್ದು ನೀವು ನೆನಪಿಟ್ಟುಕೊಳ್ಬೇಕು. 2 ಪೆಟ್ಟು ಕೊಟ್ಟರು ಬೈದ್ರು ಕೂಡ ಅವರು ಗಟ್ಟಿಯಾಗಿ ಇರ್ತಾರೆ. ಅದೇ ಆಂಗ್ಲ ಮಾಧ್ಯಮ ಶಾಲೆ ಮನೆಯಿಂದ ಶಾಲೆಗೆ ಹೋದ ಯಾವುದೇ ಮಕ್ಕಳಿಗೆ ಬರುವುದಿಲ್ಲ. ಶುಕ್ರವಾರ ನಮಗೆ ಹೋಗ್ಲಿಕ್ಕೆ ಸಮಯ ಆಗಿದೆ. ಆ ಕಾರಣದಿಂದಾಗಿ ನನಗೆ ಕೊಟ್ಟ ಅವಕಾಶವನ್ನು ಬಳಸಿಕೊಂಡು ನನಗೆ ಎಷ್ಟು ಸ್ವಲ್ಪವನ್ನು ಹೇಳಿದ್ದೇನೆ, ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.